ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡು ಯಾರಿಗೆ ಸರಿಯಾದ ಸಮಯದಲ್ಲಿ ಹಸಿವು ಆಗ್ತಾ ಇರೋದಿಲ್ಲ, ಹೊಟ್ಟೆ ಹಸಿವು ಆಗ್ತಾ ಇರೋಲ್ಲ, ಸರಿಯಾದ ಸಮಯದಲ್ಲಿ ಹಸಿವು ಆಗ್ತಾ ಇರಲ್ಲ ಅವರಿಗೆ, ಒಂಥರ ಹೊಟ್ಟೆ ಹಿಂಗೆ ಮಂದಾಗಿರುತ್ತೆ, ಅವರಿಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೊಂದೇ ಕಲರ್ ಸಾಕು, ಅದೇ ಆರೆಂಜ್. ಈ ಆರೆಂಜ್ ಕಲರಿಂದ ನಿಮ್ಮ ಹೊಟ್ಟೆ ಸರಿಯಾದ ಸರಿಯಾಗಿ ಸರಿಯಾದ ಸಮಯದಲ್ಲಿ ಹಸಿವಾಗಲ್ಲ ಅಂದರೆ ಈ ಆರೆಂಜ್ ಕಲರ್ ಹಚ್ಚೋದ್ರಿಂದ ಅದು ನಿಮ್ಮ ಕರೆಕ್ಟ್ ಟೈಮಿಗೆ ಹಸಿವಾಗುತ್ತೆ. ನಿಮ್ಮ ಸ್ಟಮಕ್ ರಿಫ್ಲೆಕ್ಸ್ ಇಲ್ಲಿ ಇಲ್ಲಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡ್ಬೇಕು ಈ ರೀತಿ, ಇಲ್ಲಿ ಇಲ್ಲಿ ಈ ಥರ ಟ್ವೆಂಟಿ ಟೈಮ್ ಪ್ರೆಸ್ ಮಾಡ್ಬೇಕು ಈ ರೀತಿ, ಎರಡು ಕೈಯಲ್ಲಿ ಮಾಡ್ಬೇಕು ಈ ರೀತಿ ಟ್ವೆಂಟಿ ಟೈಮ್. ಇದು ಸ್ಟಮಕ್ ರಿಫ್ಲೆಕ್ಸ್ ಪ್ರೆಸ್ ಮಾಡಿ ಅದೇ ಜಾಗಕ್ಕೆ ಈ ಥರ ಆರೆಂಜ್ ಕಲರ್ ಹಚ್ಬೇಕು. ಹೀಗೆ ಎರಡು ಕೈಯಲ್ಲಿ ಈ ರೀತಿ ಆರೆಂಜ್ ಹಚ್ಬೇಕು. ಸ್ಟಮಕ್ ರಿಫ್ಲೆಕ್ಸ್ಗೆ ಆರೆಂಜ್ ಎರಡು ಕೈಯಲ್ಲಿ ಹಚ್ಬೇಕು. ಅದೇ ರೀತಿ ನಿಮ್ಮ ಎಡಗೈ ಎಡಗೈಯ ರಿಂಗ್ ಫಿಂಗರ್ ಇಲ್ಲಿ, ನಿಮ್ಮ ಎಡಗೈಯ ರಿಂಗ್ ಫಿಂಗರ್ ಬುಡಕ್ಕೆ ಇಲ್ಲಿ ಇಲ್ಲಿ ಬರುತ್ತೆ ಸ್ಟಮಕ್ ಬರುತ್ತೆ, ಇಲ್ಲಿ ಇಲ್ಲಿ ಆರೆಂಜ್ ಹಚ್ಬೇಕು ಈ ರೀತಿ ಸ್ಟಮಕ್ಗೆ ಆರೆಂಜ್ ಹಚ್ಬೇಕು ಈ ರೀತಿ. ಇವೆರಡು ಜಂಟಿ ಸ್ಟಮಕ್ ರಿಫ್ಲೆಕ್ಸ್, ಇದು ಇದು ಸ್ಟಮಕ್ ರಿಫ್ಲೆಕ್ಸು, ಇದು ಹೌದು. ಇದಕ್ಕೆ ಪ್ರೆಸ್ ಮಾಡ್ಬೇಕು, ಇಪ್ಪತ್ತು ಸರಿ ಪ್ರೆಸ್ ಮಾಡಿ ಆರೆಂಜ್ ಕಲರ್ ಹಚ್ಚಿ ಇವೆರಡು ಸ್ಟಮಕ್ ಪೀಸಿಗೆ. ಅದೇ ನಿಮ್ಮ ಎಡಗೈಯ ರಿಂಗ್ ಫಿಂಗರ್ ಈ ಮಧ್ಯ ಜೇಂಟ್ ಕೆಳಗಡೆ ಬರುತ್ತೆ, ಮಧ್ಯೆ ಮಿಡಲ್ ಫಿಂಗರ್ ಈ ಮಧ್ಯ ಜೇಂಟ್ ಇದೆಯಲ್ಲ, ಈ ಜೇಂಟ್ ಕೆಳಗಡೆ ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ, ಅಲ್ಲಿ ಆರೆಂಜ್ ಹಚ್ಚಬೇಕು. ಈ ರೀತಿ ಹಚ್ತಾ ಬಂದರೆ ನಿಮಗೆ ಸರಿಯಾದ ಸಮಯದಲ್ಲಿ ಊಟದ ಹಸಿವಾಗುತ್ತೆ. ಕರೆಕ್ಟ್ ಒಂದೂವರೆ ಊಟ ಮಾಡಿದ್ರೆ ಒಂದೂವರೆ ಕರೆಕ್ಟಾಗಿ ಆ ಟೈಮಿಗೆ ಕರೆಕ್ಟಾಗಿ ಹಸಿವಾಗುತ್ತೆ ಇದು ಹಚ್ಚೋದ್ರಿಂದ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.